ನಾವಿಂದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡುತ್ತಿದ್ದೇವೆ ಉತ್ತಮ ಪ್ರತಿಕ್ರಿಯೆ ನಡೆಯಿತು ಮೈಸೂರು ರಾಜ್ಯದಲ್ಲೂ ವಿಶೇಷ ಹೋರಾಟವನ್ನು ಹೋರಾಟಗಳು ನಡೆದಿವೆ ಸ್ಟೇಟ್ ಆಗಿದ್ದ ಮೈಸೂರಿನಲ್ಲಿ ಬ್ರಿಟಿಷ್ ವಿರುದ್ಧದ ಹೋರಾಟವು ತೀವ್ರವಾಗಿಯೇ ನಡೆಯಿತು ಮೈಸೂರು ಚಳುವಳಿ ಮೈಸೂರು ಚಿಂತಾಮಣಿ ಪತ್ರಿಕೆ ಇವೆಲ್ಲವೂ ಕನ್ನಡ ನಾಡಿನಲ್ಲಿ ಸ್ವಾತಂತ್ರ್ಯ ಚೇತನವನ್ನು ಪಡೆಯುವುದು ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟದ ಪ್ರಮುಖ ನಾಯಕರನ್ನು ಹೆಸರಿಸಬೇಕೆಂದರೆ ಇವರು ರಾಜಕೀಯ ಮತ್ತು ಸಾಮಾಜಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು ಡಾಕ್ಟರ್ ಎನ್ ಎಸ್ ಹರಿಹರ ಅಟಗೂರಿ ರಾಮಯ್ಯ ಹುಬ್ಬಳ್ಳಿ ಸಿದ್ದಪ್ಪನಸೌಧಾನಿ ಸಂಚಯಕ್ಕೆ ವಿರೋಧವಾಗಿದೆ ಕೆ ಎಸ್ಆರ್ ಪಿ ಲೆವೆಂತ್ ಬಟಾಲಿಯನ್ ಹಾಸನ ಒಂದನೇ ತಂಡ ಶ್ರೀ ಪ್ರದೀಪ್ ಆರ್ ಐ ಇವರ ನಾಯಕತ್ವದಲ್ಲಿ ತಂಡ ಗೌರವ ವಂದನೆ ಸಲ್ಲಿಸ್ತಾ ಇದೆ ಕೆಎಸ್ಆರ್ಪಿ ಲೆವೆಂತ್ ಪಟಾಲಿಯನ್ ಹಾಸನ ಎರಡನೇ ತಂಡ ಶ್ರೀ ರವಿಕುಮಾರ್ ಪಿಎಂ ಆರ್ಎಸ್ಐ ಇವರ ತ ನಾಯಕತ್ವದಲ್ಲಿ ತಂಡ ಗೌರವ ವಂದನೆ ಸಲ್ಲಿಸ್ತಾ ಇದೆ ಆರ್ ಪೊಲೀಸ್ ತಂಡ ಶ್ರೀ ಶಂಕರ್ ನಾಯಕ್ ಟಿ ಡಿ ಆರ್ ಐ ಇವರ ನಾಯಕತ್ವದಲ್ಲಿ ತಂಡ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದೆ ಇವರ ನಾಯಕತ್ವದಲ್ಲಿ ತಂಡ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದೆ ಮಹಿಳಾ ಪೊಲೀಸ್ ತಂಡ ಶ್ರೀಮತಿ ಎಸ್ ಐ ಖಂಡಿಸಿ ಇವರ ನಾಯಕತ್ವದಲ್ಲಿ ತಂಡ ಗೌರವ ರಕ್ಷೆಯನ್ನ ಸಲ್ಲಿಸ್ತಾ ಇದೆ ಗೃಹ ಹಾಸನ ಶ್ರೀ ಧರ್ಮೇಶ್ ಇವರ ನಾಯಕತ್ವದಲ್ಲಿ ತಂಡ ಗೌರವ ವಂದನೆ ಸಲ್ಲಿಸ್ತಾ ಇದೆ ಅರಣ್ಯ ಇಲಾಖೆ ತಂಡ ಹಾಸನ श्री संदीप नाइक एम पी डी डी फॉलेंस युवा నాయಕತೈ ನಾಯಕ್ ಕೊಂಡ ಅಪಕಾರಿ ಜಿಲ್ಲಾ ಕೇಂದ್ರದ ಗೌರವಾನ್ವತನ್ಯ ಸಲ್ಲಿಸುತ್ತೈದೆ ಆದಿ ದೈವನಿ ಕಮಾಟದ ಎಂ ಸಿ ಸಿ ಕ್ಯಾಸಡಾ ರಾಯಸ್ tanggal 26 GS ನಾಯಕ್ ಕುಟುಂಬಕ್ಕೆ ಗೌರವಾನ್ವತನ್ಯ ಸಲ್ಲಿಸುತ್ತೈದೆ ರೇಮು কুমার ಬಿ ಜಿ ಗೌರವ ವಂದನೆ ಸಲ್ಲಿಸ್ತಾ ಇತ್ತು ಗೌರವ ವಂದನೆ ಶ್ರೀ ಆಧಿಚಂಚನಗಿರಿ ಪ್ರೌಢಶಾಲೆ ಸ್ಕೌಟ್ ತಂಡ ಗಗನ್ ಗೌಡ ಇವರ ನಾಯಕತ್ವದಲ್ಲಿ ತಂಡ ಗೌರವಂದನೆ ಸಲ್ಲಿಸ್ತಾ ಇದೆ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ವಿಭಜಿತ ಆಶೀರ್ಸ್ತೆ ಮಾರಕ ಸೇವಾಗಳ ತಂಡ ಕುಮಾರಿ ಇವರ ನಾಯಕತ್ವದಲ್ಲಿ ತಂಡ ಗೌರವ ರಕ್ಷೆಯನ್ನ ಸಲ್ಲಿಸ್ತಾ ಇದೆ ವಿವೇಕಾನಂದ ತಂಡ ತಂಡದ ನಾಯಕ ಸಂಜಯ್ ಇವರ ನಾಯಕತ್ವದಲ್ಲಿ ತಂಡ ಗೌರವ ರಕ್ಷೆಯನ್ನು ಸಲ್ಲಿಸ್ತಾ ಇದೆ ಬಾಲಕಿಯ ತಂಡ ನಾಯಕಿ ಮಾನ್ವಿತಾ ಇವರ ನಾಯಕತ್ವದಲ್ಲಿ ತಂಡ ಗೌರವಂದನ ಸಲ್ಲಿಸ್ತಾ ಇದೆ ನಾಯಕತ್ವದಲ್ಲಿ ತಂಡ ಗೌರವ ರಕ್ಷೆಯನ್ನು ಸಲ್ಲಿಸ್ತಾ ಇದೆ ಸೈಂಟ್ ಫಿಲೋಬಿನಾ ರೇಂಜರ್ಸ್ ತಂಡದ ನಾಯಕಿ ಸಿಂಚನ

ಹೈ ಸ್ಕೂಲ್ ವಾರಡಿಯನ ತಟ ಗೌರವಾಭವನ್ನನೆ ಸಲ್ಲಿಸುತ್ತಾ ಇದೆ ಯಮುನಾ ನಾಯಕ್ ಫಲಾ ಯರಹಡಿ ತಮ್ಮಯ್ಯ ವರ್ಲ್ಡ್ ಅಕಾಡೆಮಿ ಶಾಲೆ ತಟ ಗೌರವಾಭವನ್ನನೆ ಸಲ್ಲಿಸುತ್ತಾ ಇದೆ โฮลิക് คลาสสเตอร์ ಹೈ ಸ್ಕೂಲ್ นาย ನಾಯಕಿ ವಿಪಲ ಎಚ್ ಗೌರವಾಭವನ್ನನೆ ಸಲ್ಲಿಸುತ್ತಾ ಇದೆ ಸಕೇಶ್ವರ್ ಇಂಟರ್ನಾಷನಲ್ ಹೈ ಸ್ಕೂಲ್ ತಟ ಗೌರವಾಭವನ್ನನೆ ಸಲ್ಲಿಸುತ್ತಾ ಇದೆ ಶ್ರೀ ಅರವಿಂದ ಮೈನ್ಸ್ ಪ್ರೌಢಶಾಲೆ ಬಾಲಕಿಯರ ತಂಡ ಕುಮಾರಿ ಹರ್ಷಿತಾ ಇವರ ನಾಯಕತ್ವದಲ್ಲಿ ತಂಡ ಗೌರವ ವಂದನೆ ಸಲ್ಲಿಸ್ತಾ ಇದೆ ಶ್ರೀ ರಾಮಕೃಷ್ಣ ವಿದ್ಯಾಲಯ ಬಾಲಕಿಯರ ಪ್ರೌಢಶಾಲೆ ಕುಮಾರಿ ಕೃತಿಕಾ ಗೌಡ ಇವರ ನಾಯಕತ್ವದಲ್ಲಿ ತಂಡ ಗೌರವ ವಂದನೆ ಸಲ್ಲಿಸ್ತಾ ಇದೆ ಎಚ್ ಕೆ ಎಸ್ ಇಂಟರ್ನ್ಯಾಷನಲ್ ಶಾಲೆ ಸ್ಕೂಲ್ ತಂಡ ಕುಮಾರ ಅಭಿರುದ್ ಗೌರವ ಬಿಜೆ ಇವರ ನಾಯಕತ್ವದಲ್ಲಿ ತಂಡ ಗೌರವ ರಕ್ಷಣೆ ಸಲ್ಲಿಸ್ತಾ ಇದೆ ಐಮ್ಸ್ ಇಂಟರ್ನ್ಯಾಷನಲ್ ಹೈಸ್ಕೂಲ್ ಬಾಲಕಿಯರ ತಂಡ ಕುಮಾರಿ ಅಭಿಜ್ಞಾ ಬಿ ಇವರ ನಾಯಕತ್ವದಲ್ಲಿ ತಂಡ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದೆ ಹೊಯ್ಸಳ ಪಬ್ಲಿಕ್ ಹೈಸ್ಕೂಲ್ ತಂಡದ ನಾಯಕಿ ಕುಮಾರಿ ಮಾನ್ಯ ಜೆ ಇವರ ನಾಯಕತ್ವದಲ್ಲಿ ತಂಡ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದೆ ಮಲ್ನಾಡ್ ಇಬ್ಬ ಕ್ಯಾಂಪಸ್ ಇಂಟರ್ ಹೈ ಸ್ಕೂಲ್ ತಂಡ ಕುಮಾರಿ ಅನಂತ್ ಫಾತಿಮಾ ಇವರ ನಾಯಕತ್ವದಲ್ಲಿ ತಂಡ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ ಸಂಚಲನದಲ್ಲಿ ಮುಂದೆ ಕುಮಾರಿ ನಂದಿಕ ನಾಯಕತ್ವದ ಬಾಸವಿ ಮೈಸೂರು ಇಂಗ್ಲಿಷ್ ಮೀಡಿಯಂ ಹೈಸ್ಕೂಲ್ ತಂಡ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಕ್ತ ಎಸ್ ಎಲ್ ಸ್ಕೂಲ್ ಹೈಸ್ಕೂಲ್ ತಳಿ ಹೈ ಸ್ಕೂಲ್ ತಂಡ ಸೃಷ್ಟಿ ಎ ಎಸ್ ನಾಯಕತ್ವದಲ್ಲಿ ಗೌರವ ವಂದನೆ ಮೋನಿಶ್ ಮಾಯಕ ಪದಾಲ ತೈಸ್ ಇಂಟರ್ನیشنل ಎಚ್ ಪಿಎಸ್ ವಾಲದಿಯರ ತಂಡ ಗೌರವಾನ್ವದನೀಯನ ಸಲ್ಲಿಸುತ್ತಿದೆ ಎಸ್ ಆರ್ ಎಸ್ ವೈನಾ ಎಚ್ ಪಿಎಸ್ ವಾಲದಿಯರ ತಂಡ ಮಾಯಕ ಪದದಲ್ಲಿ ಗೌರವಾನ್ವದನೀಯ ಸಲ್ಲಿಸುತ್ತಿದೆ ಸಮರ್ಥ ನನ್ನ ತತ್ವದ ಎಸ್ಆರ್ಎಸ್ ಪ್ರಜ್ಞ ಎಚ್ ಪಿ ಎಸ್ ಉಪಾಲಕರ ರತ ಗೌರವಾಭವನನೆ ಸಲ್ಲಿಸುತ್ತಾ ಇದೆ 0.33 ಮಿಲಿಯನ್ ಎಸ್ಆರ್ಎಸ್ ಉಪಾಲಕರ ರತ ಜಿಲ್ಲಾ ಸಿವಿಾಯಕದರ ಗೌರವಾಭವನನೆ ಸಲ್ಲಿಸುತ್ತಾ ಇದೆ ಹಾಗೆ ದಿಗಂತ ಎಸ್ ಎ ಹಾಯಂಕದರ ಎಸ್ ಎ ವಿ ಇಂಟರ್ನಾಷನಲ್ ಪ್ರೈಮರಿ ಸ್ಕೂಲ್ ಬಾಯ್ಸ್ ಕಂದ ಗೌರವಾಭವನನೆ ಸಲ್ಲಿಸ್ತಾ ಇದೆ ಹಾಗೆ ಪಥ ಸಂಚಲನದ ಸರ್ಕಾರಿ ಬಾಲಕರ ತಂಡ ಗೌರವ ವಂದನೆಯನ್ನು ಸಲ್ಲಿಸಿ ಪಥ ಸಂಚಲನದಲ್ಲಿ ಮುಂದೆ ಸಾಕ್ತಾ ಇದ್ದಾರೆ ಪಡೆಯುವುದಕ್ಕಾಗಿ ಜಿಲ್ಲಾ ಕ್ರೀಡಾಂಗಣ ಸಾವಿರ ಸಾಲಿನಲ್ಲಿ ಶ್ರೀ ಸೈಯದ್ ಕುಮಾರ್ ಪಾರುಕ್ ಹಲವಾರು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವಂತಹ ಸಾಧಕರು ಶ್ರೀ ನ್ಯೂಸ್ ವರದಿಗಾರರು ಜೇನಗಿರಿ ಪತ್ರಿಕೆಯ ಸಂಪಾದಕರಾದ ಶ್ರೀ ಪ್ರಸನ್ನ ಕುಮಾರ್ ಸರ್ಕಾರಿ ಕಾಲೇಜ್ ಪ್ರದೇಶಗಳಲ್ಲಿ ಗಿಡ ಮರಗಳನ್ನ ಬೆಳೆಸಿ ಪರಿಸರ ಸಂರಕ್ಷಣೆ ವಿಭಾಗದಲ್ಲಿ ಪ್ರಶಸ್ತಿಯನ್ನು ಸ್ವೀಕರಿಸಬೇಕು ಸಾವಯವ ಸನ್ಮಾನವನ್ನು ಸ್ವೀಕರಿಸಬೇಕು ವಿಶೇಷ ಸನ್ಮಾನಿತರು

ಲೋಕಸಭಾ ಸದಸ್ಯರು ವಿಧಾನಸಭಾ ಸದಸ್ಯರು ಮಾಜ ಮಾನ್ಯ ಮಹಾಪೌರರು ಮಹಾಪೌರರು ಹಾಗೂ ಇತರೆ ಚುನಾಯಿತ ಪ್ರತಿನಿಧಿಗಳು ಮತ್ತು ಗಣ್ಯ ವ್ಯಕ್ತಿಗಳು ಜಿಲ್ಲಾಧಿಕಾರಿಗಳು ಪೊಲೀಸ್ ವರಿಷ್ಠ ಅಧಿಕಾರಿಗಳು ಸಿಒರು ಡಿ ಓರು ಮತ್ತು ಸರ್ಕಾರದ ಎಲ್ಲ ಇಲಾಖೆಗಳ ಎಲ್ಲ ಅಧಿಕಾರಿಗಳು ಕವಾಯತ್ ನಲ್ಲಿ ಭಾಗವಹಿಸಲಿಕ್ಕೆ ಆಗಮಿಸಿರ್ತಕ್ಕಂಥ ಅನೇಕ ತಂಡಗಳು ಹಾಗೂ ಹಾಸನದ ಮಹಾ ಜನತೆ ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರ ಸುದ್ದಿ ಮಾಧ್ಯಮದ ಅನೇಕ ಸ್ನೇಹಿತರು ತಮಗೆಲ್ಲರಿಗೂ ಸಹ ಕರ್ನಾಟಕ ಸರ್ಕಾರದ ಪರವಾಗಿ ನನ್ನ ಪರವಾಗಿ ಭಾರತದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ತಮಗೆ ಅರ್ಪಿಸ್ಲಿಕ್ಕೆ ಬಯಸ್ತೇನೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಆಗಿದೆ ನೂರಾರು ವರ್ಷ ನಾವು ಇತರರ ದಾಸ್ಯದಲ್ಲಿ ಬದುಕಿ ಬಹಳ ಸಂಘರ್ಷದ ನಂತರ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿದಂತಹದ್ದು ಸ್ವಾತಂತ್ರ್ಯ ಬರಬೇಕಾದ್ರೆ ಯಾರು ಕೂಡ ನಮಗೆ ಕೈಯಾರೆ ಸ್ವಾತಂತ್ರ್ಯವನ್ನ ಕೊಡ್ಲಿಲ್ಲ ಏನೇ ಕಾರಣಕ್ಕೂ ಕೂಡ ಭಾರತಕ್ಕೆ ಸ್ವಾತಂತ್ರ್ಯ ಕೊಡಬಾರದು ಅಂತೇಳಿ ಬ್ರಿಟಿಷರು ಇತರರು ಬಹಳ ಪ್ರಯತ್ನ ಮಾಡಿದರು ಭಾರತ ದೇಶ ಅವರ ದಾಸ್ಯದಲ್ಲಿ ಮುಂದುವರಿಬೇಕು ನಾವು ಭಾರತೀಯರು ಕೂಡ ಅವರಿಗೆ ಆಳುಗಳಾಗಿ ಕೆಲಸ ಮಾಡಬೇಕು ಎಂದೆಂದಿಗೂ ಇದು ಮುಂದುವರಿಯಬೇಕು ಅನ್ನುವಂತ ಸತತ ಪ್ರಯತ್ನದ ನಡುವೆ ಸ್ವಾತಂತ್ರ್ಯ ನಮಗೆ ದೊರಕಿದೆ ಅಂತ ಹೇಳಿದ್ರೆ ಅದು ಅನೇಕ ಭಾರತೀಯರ ಸಂಘರ್ಷ ಹೋರಾಟ ತ್ಯಾಗ ಬಲಿದಾನದಿಂದ ಮಾತ್ರ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವಂತದ್ದು ಆಯಿತು ಇಂದು ನಾವು ಭಾರತೀಯರಾಗಿ ಬದುಕ್ತಾ ಇದ್ದೇವೆ ಸ್ವತಂತ್ರವಾಗಿ ಉಸಿರಾಡ್ತಾ ಇದ್ದೇವೆ ನಾವು ಯಾರಿಗೋ ಆಳುಗಳಾಗಿಲ್ಲ ಯಾರ್ದು ದಾಸ್ಯದಲ್ಲಿ ಬದುಕ್ತಾ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ನಮಗೆ ಈ ಸ್ವಾತಂತ್ರ್ಯವನ್ನ ಕೊಡಿಸ್ಕೊಟ್ಟಂತವ್ರು ಇದಕ್ಕಾಗಿ ಹೋರಾಟ ಮಾಡಿದಂತಹ ಮಾಹನೀಯರು ಅವರ ಋಣದಲ್ಲಿ ಭಾರತ ಎಂದೆಂದಿಗೂ ಸಹ ಇರುತ್ತೆ ಅವರ ಹೋರಾಟ ಮಾಡದೆ ಹೋಗಿದ್ದಾರೆ ಅವರು ತಮ್ಮ ಸರ್ವಸ್ವ ಮನೆ ಮಠ ಎಲ್ಲವನ್ನ ತೊರೆದು ಸಂಘರ್ಷದಲ್ಲಿ ಧುಮುಕಿ ಭಾರತಕ್ಕೆ ಸ್ವಾತಂತ್ರ್ಯವನ್ನ ತಂದು ಕೊಡದೆ ಹೋಗಿದ್ದಿದ್ರೆ ಇನ್ನು ಎಲ್ಲಿಯವರೆಗೆ ನಾವು ದಾಸ್ಯದಲ್ಲಿ ಬದುಕಬೇಕಾಗಿತ್ತು ಅನ್ನೋದನ್ನ ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಇನ್ನು ನಾವು ಭಾರತೀಯರಾಗಿ ಬದುಕ್ತಾ ಇದ್ರೆ ಪ್ರಜೆಗಳಾಗಿ ಸ್ವಾಭಿಮಾನಿಗಳಾಗಿ ಬದುಕ್ತಾ ಇದ್ರೆ ಅದು ಆ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನ ಹೋರಾಟದ ಪ್ರತಿಫಲ ಅನ್ನೋದನ್ನ ಎಂದೆಂದಿಗೂ ಸಹ ಭಾರತೀಯರು ಸ್ಮರಿಸ್ಬೇಕಾಗಿರೋದು ನಮ್ಮ ಮೊದಲ ಕರ್ತವ್ಯ ಅಂತ ನಾನು ಭಾವಿಸಿದ್ದೇನೆ ಈ ಒಂದು ಪುಣ್ಯ ಸಂದರ್ಭದಲ್ಲಿ ಅವರಿಗೆ ನಮ್ಮ ನಮನಗಳನ್ನ ಅರ್ಪಿಸ್ತಕ್ಕಂತಹದ್ದು ಆ ಕೆಲಸ ನಾನು ಮಾಡ್ತೇನೆ ಇದು ನಮ್ಮೆಲ್ಲರ ಧರ್ಮ ಅಂತನೂ ಕೂಡ ನಾನು ಭಾವಿಸಿದ್ದೇನೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಆಗಿದೆ ಸ್ವಾತಂತ್ರ ಹೋರಾಟದಲ್ಲಿ ಕರ್ನಾಟಕದ ಅನೇಕ ಮಹನೀಯರು ಹಾಸನ ಜಿಲ್ಲೆಯ ಅನೇಕ ಮಹನೀಯರು ಕೂಡ ಅವ್ರದ್ದೇ ಆದಂತ ಕೊಡುಗೆಯನ್ನ ಕೊಟ್ಟಿದ್ದಾರೆ ಅವರನ್ನು ನಾವು ಸ್ಮರಿಸಬೇಕಾಗುತ್ತೆ ಈ ಎಪ್ಪತ್ತೊಂಬತ್ತು ವರ್ಷದ ನಂತರ ಭಾರತ ಇಂದು ಸಾಕಷ್ಟು ಪ್ರಗತಿಯನ್ನ ಸಾಧಿಸಿದೆ ಸಾಧಿಸಬೇಕಾಗಿರೋದು ಬಹಳ ಇದೆ ಪ್ರಗತಿ ಒಂದು ಕಡೆ ಸಾಧಿಸಿದ್ದೇವೆ ಆದ್ರೆ ಮತ್ತೊಂದು ಕಡೆ ನಮ್ಮನ್ನ ಇದ್ದಾವೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಗಳು ನಮ್ಮ ಆಧಾರ ಸ್ತಂಭ ಚುನಾವಣೆಗಳು ಪಾರದರ್ಶಕವಾಗಿ ನಡೆದಲ್ಲಿ ಮಾತ್ರ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ನಾವು ನಂಬಿಕೆಯಿಂದ ದೃಢವಾಗಿ ಅದು ಕೆಲಸ ಮಾಡ್ತದೆ ಆದ್ರೆ ಇಂದು ಚುನಾವಣಾ ವ್ಯವಸ್ಥೆಯ ಮೇಲೆ ನಾನಾ ರೀತಿಯ ಪ್ರಶ್ನೆಗಳು ಎದ್ದಿದ್ದಾವೆ ಚುನಾವಣಾ ಆಯೋಗ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬ ಭಾರತೀಯನ ಆಶಯವಾಗಿದೆ ಚುನಾವಣಾ ಆಯೋಗ ಆಗಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಮತ್ತು ಚುನಾವಣೆಗಳು ಪಾರದರ್ಶಕವಾಗಿ ನ್ಯಾಯಸಮ್ಮತವಾಗಿ ಆದಲ್ಲಿ ಮಾತ್ರ ನಾವು ಏನು ಕಷ್ಟಪಟ್ಟು ಗಳಿಸಿದಂತ ಸ್ವಾತಂತ್ರ್ಯವನ್ನ ಉಳಿಸ್ಕೊಳ್ಲಿಕ್ಕೆ ಸಾಧ್ಯ ಈ ಸ್ವಾತಂತ್ರ್ಯ ಜ್ವಲಂತವಾಗಿರ್ಬೇಕು ಜೀವಂತವಾಗಿ ಇರ್ಬೇಕು ಪ್ರತಿಯೊಬ್ಬ ಕಟ್ಟ ಕಡೆಯ ಭಾರತೀಯನಿಗೂ ಸ್ವಾತಂತ್ರ್ಯ ಸಿಗಬೇಕು ಅಂತ ಹೇಳಿದ್ರೆ ಚುನಾವಣಾ ಆಯೋಗ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡದಲ್ಲಿ ಮಾತ್ರ ಈ ದೇಶದಲ್ಲಿ ಸ್ವಾತಂತ್ರ್ಯ ಮುಂದುವರಿಯುತ್ತದೆ ಇಲ್ಲ ಅಂತ ಹೇಳಿದ್ರೆ ಬ್ರಿಟಿಷರನ್ನ ಹೊಡೆದು ಹೊರಗಾಕಿ ನಮ್ಮ ಕಳೆದುಕೊಳ್ಳುವಂತಹದ್ದು ಆಗಬಾರದು ಹಾಗಾಗಿ ನಾವು ಪ್ರತಿಯೊಬ್ಬರು ಎಚ್ಚರಿಕೆಗೊಳ್ಳಬೇಕು ಈ ಏನು ಚುನಾವಣಾ ವ್ಯವಸ್ಥೆಯ ಮೇಲೆ ದಿನೇ ದಿನೇ ಪ್ರಶ್ನೆಗಳು ಹೇಳ್ತಾ ಇದ್ದಾವೆ ಇದಕ್ಕೆ ನಾವು ಸಂಪೂರ್ಣ ವಿರಾಮ ಹಾಕ್ಬೇಕು ಅಂದ್ರೆ ಚುನಾವಣಾ ಆಯೋಗದವರು ಆ ರೀತಿಯಾಗಿ ಕೆಲಸವನ್ನ ಮಾಡಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಜೀವ ಕಳೆದುಕೊಳ್ಳದ ಹಾಗೆ ಕಾಪಾಡುವಂತ ಕೆಲಸವನ್ನ ಚುನಾವಣಾ ಆಯೋಗದವರು ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ ಒಂದು ಕಡೆ ಪ್ರಜಾಪ್ರಭುತ್ವದ ಮೇಲೆ ಪ್ರಶ್ನೆಗಳು ಇದ್ದಿದ್ರೆ ಮತ್ತೊಂದು ಕಡೆ ಸ್ವಾತಂತ್ರ್ಯ ಬಂದು ವರ್ಷ ನಾವು ದೇಶದಲ್ಲಿ ಆಗಿದ್ದಾಗೆ ಬಡವರು ಶ್ರೀಮಂತರ ನಡುವೆ ಇರುವ ಅಂತರವನ್ನ ಕಡಿಮೆ ಮಾಡ್ತಾ ಬಂದಿದ್ದೇವೆ ಆದ್ರೆ ಇವತ್ತು ಮತ್ತೆ ಬಡವರು ಶ್ರೀಮಂತರ ನಡುವಿನ ಅಂತರ ದಿನೇ ದಿನೇ ಹೆಚ್ಚಾಗ್ತಾ ಇದೆ ದೇಶದ ದುಡಿಮೆ ದುಡಿಮೆಯ ಪ್ರತಿಫಲ ಸಾಮಾನ್ಯ ಭಾರತೀಯರ ಕಷ್ಟ ಬೆವರಿನ ಪ್ರತಿಫಲ ಕೆಲವೇ ಕೆಲವು ಶ್ರೀಮಂತರ ಕೈಗೆ ಸೇರ್ತಾ ಇರತಕ್ಕಂತದ್ದು ಇದು ದೇಶದ ಭವಿಷ್ಯಕ್ಕೆ ಒಳ್ಳೆಯದಲ್ಲ ದೇಶ ಸುಭದ್ರವಾಗಿರ್ಬೇಕು ಭಾರತೀಯರೆಲ್ಲರೂ ಒಂದಾಗಿರ್ಬೇಕು ಅಂತ ಹೇಳಿದ್ರೆ ಶ್ರೀಮಂತರು ಬಡವರ ಪದ್ಯ ಅಂತರ ಹೆಚ್ಚಾಗೋದಕ್ಕೆ ಬದಲು ಆ ಅಂತರವನ್ನ ಕಡಿಮೆ ಮಾಡತಕ್ಕಂತ ಕೆಲಸ ಆಗ್ಬೇಕು ಆದ್ರೆ ಇವತ್ತು ನಾವು ನೋಡಿದ್ರೆ ಸಂಪತ್ತು ಕೆಲವೇ ಕೆಲವು ಬೆಲೆ ಎಷ್ಟು ಶ್ರೀಮಂತರ ಪಾಲಾಗ್ತಾ ಇದೆ ದೇಶದಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಆದಾಯ ಬಹುಪಾಲು ಶ್ರೀಮಂತರಿಗೆ ಹೋಗ್ತಾ ಇದೆ ಕೆಲವರು ದುಡಿಯುವ ವರ್ಗ ಶಾಶ್ವತವಾಗಿ ದುಡಿಯುವಂತಹ ಪರಿಸ್ಥಿತಿಗೆ ಬರ್ತಾ ಇದೆ ಇದು ಆಗಬಾರದು ಇದು ದೇಶದ ಸಂಪತ್ತಿನಲ್ಲಿ ಸಮಪಾಲು ದೇಶದ ಸಮಪಾಲು ಪ್ರತಿಯೊಬ್ಬ ಭಾರತೀಯನಿಗೂ ಸಿಕ್ಕಾಗ ಮಾತ್ರ ಈ ಸ್ವಾತಂತ್ರ್ಯ ಜೀವಂತವಾಗಿ ಜ್ವಲಂತವಾಗಿ ಉಳಿಲಿಕ್ಕೆ ಸಾಧ್ಯ ಬರೀ ವಾಕ್ ಸ್ವಾತಂತ್ರ್ಯ ಅಥವಾ ಮತದ ಸ್ವಾತಂತ್ರ್ಯ ಇದ್ರೆ ಸಾಧದು ಅಂಬೇಡ್ಕರ್ ಅವರು ಹೇಳಿದ ಹಾಗೆ ಆರ್ಥಿಕ ಸ್ವಾತಂತ್ರ್ಯನೂ ಬರಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬ ಭಾರತೀಯನಿಗೂ ದೇಶದ ಆಸ್ತಿ ಆದಾಯದಲ್ಲಿ ಒಂದು ಗೌರವಯುತ ಪಾಲು ಸಿಗುವಂತೆ ಆಗಬೇಕು ಇದು ಸಿಗುತ್ತಾ ಇಲ್ಲ ಇವತ್ತಿನ ದಿನ ಅಂತಾನೆ ನಮ್ಮ ಕರ್ನಾಟಕದ ಸರ್ಕಾರ ಪ್ರತಿಯೊಬ್ಬ ಭಾರತೀಯನಿಗೂ ದೇಶದ ಆದಾಯದಲ್ಲಿ ಪಾಲು ಸಿಗಬೇಕು ಅಂತೇಳಿ ಗ್ಯಾರಂಟಿ ಯೋಜನೆಗಳನ್ನ ನಾವು ಅನುಷ್ಠಾನ ಮಾಡಿದ್ದೇವೆ ಐದು ಗ್ಯಾರಂಟಿಗಳನ್ನ ಕೊಟ್ಟು ಜನಗಳಿಗೆ ಆರ್ಥಿಕ ಶಕ್ತಿಯನ್ನ ತುಂಬತಕ್ಕಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ ಪ್ರತಿಯೊಂದು ಅವರಿಗೆ ಮಾಡ್ತಾ ಇದ್ದೇವೆ ನಮ್ಮ ಸರ್ಕಾರ ಬಂದು ಎರಡು ವರ್ಷ ಪೂರೈಸಿದೆ ಈ ಎರಡು ವರ್ಷದಲ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಆರೂವರೆ ಕೋಟಿ ಜನಗಳ ಪೈಕಿ ಸುಮಾರು ನಾಲ್ಕೂವರೆ ಕೋಟಿ ಕನ್ನಡಿಗರಿಗೆ ನಾಲ್ಕೂವರೆ ಕೋಟಿ ಕನ್ನಡಿಗರಿಗೆ ಇಲ್ಲಿಯವರೆಗೆ ಒಂದು ಲಕ್ಷ ಕೋಟಿ ರೂಪಾಯಿ ೇವೆ ಅವರ ಅಕೌಂಟ್ ಗೆ ಹಾಕಿದ್ದೇವೆ ಅವರ ಮನೆಗೆ ತಲುಪಿಸಿದ್ದೇವೆ ಒಂದು ಲಕ್ಷ ಕೋಟಿ ಈ ಒಂದು ಲಕ್ಷ ಕೋಟಿ ನಾಲ್ಕೂವರೆ ಕನ್ನಡಿಗರ ಕೈಗೆ ಶಕ್ತಿಯನ್ನ ತುಂಬುವಂತ ನೇರವಾಗಿ ಅವರ ಕೈಗೆ ಕೊಡೋದ್ರ ಮುಖಾಂತರ ಮಾಡಿದ್ದೇವೆ ಇದರಲ್ಲಿ ಒಂದು ಪೈಸಾ ಕಮಿಷನ್ ಇಲ್ಲ ಒಂದು ಪೈಸಾ ಲಂಚಕ್ಕೆ ಅವಕಾಶ ಇಲ್ಲ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಗ್ಯಾರಂಟಿಯ ಯೋಜನೆಯನ್ನ ಪಡೆದುಕೊಳ್ಳಬೇಕಾದ್ರೆ ಯಾರ ಮನೆ ಬಾಗಿಲು ಕಾಯುವಂತಹ ಅವಶ್ಯಕತೆ ಇಲ್ಲ ಯಾವ ಕಚೇರಿಗೆ ಹೋಗಿ ಸಾಲು ನಿಲ್ಲುವಂತ ಅವಶ್ಯಕತೆ ಇಲ್ಲ ಯಾವ ಮಧ್ಯವರ್ತಿಗೆ ಕೈ ಜೋಡಿಸುವಂತ ಅವಶ್ಯಕತೆ ಇಲ್ಲ ನೇರವಾಗಿ ನಿಮ್ಮ ಕೈಗೆ ಹಾಕುವಂತ ಕೆಲಸವನ್ನ ನಾವು ಮಾಡಿದ್ದೇವೆ ಬಹುಶಃ ಪ್ರಪಂಚದಲ್ಲಿ ಈ ರೀತಿಯಾದಂತಹ ಪಾರದರ್ಶಕವಾಗಿ ಜನಗಳ ಕೈ ಆರ್ಥಿಕ ಶಕ್ತಿಯನ್ನ ತುಂಬತಕ್ಕಂಥ ಯೋಜನೆ ಮತ್ತೊಂದು ಉದಾಹರಣೆ ಇಡೀ ಪ್ರಪಂಚದಲ್ಲಿ ಇಲ್ಲ ಅಂತೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ ಇದರ ಮುಖಾಂತರ ಶ್ರೀಮಂತರು ಬಡವರ ನಡುವೆ ಇರುವಂತಹ ಅಂತರವನ್ನ ಕಡಿಮೆ ಮಾಡತಕ್ಕಂತ ಒಂದು ಸಣ್ಣ ಪ್ರಯತ್ನವನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ ಇದರ ಪ್ರಯೋಜನ ನೇರವಾಗಿ ಇದರ ಪ್ರಯೋಜನವನ್ನ ಇವತ್ತು ನಾವು ಕಾಣ್ತಾ ಇದ್ದೇವೆ ಇಡೀ ದೇಶದಲ್ಲಿ ಯಾರ್ಯಾರು ಏನೇನೋ ಮಾತಾಡ್ತಾರೆ ಆದರೆ ಇವತ್ತು ಇಡೀ ದೇಶದಲ್ಲಿ ಅತಿ ಹೆಚ್ಚು ಅತಿ ಹೆಚ್ಚು ಸರಾಸರಿ ತಲೆ ಆದಾಯ ಸರಾಸರಿ ಒಂದು ಕುಟುಂಬದ ಆದಾಯದಲ್ಲಿ ಇವತ್ತು ಕರ್ನಾಟಕ ದೇಶದಲ್ಲಿ ಒಂದನೇ ಸ್ಥಾನಕ್ಕೆ ನಾವು ತಲುಪಿದ್ದೇವೆ ದೇಶದಲ್ಲಿ ಸರಾಸರಿ ಆದಾಯವನ್ನ ನಾವು ನೋಡಿದಾಗ ತಲೆ ಆದಾಯವನ್ನು ನೋಡಿದಾಗ ಒಂದು ಕುಟುಂಬದ ಸರಾಸರಿ ಆದಾಯವನ್ನು ನೋಡಿದಾಗ ಇವತ್ತು ದೇಶದಲ್ಲೇ ಕರ್ನಾಟಕ ನಂಬರ್ ಒನ್ ಸ್ಥಾನಕ್ಕೆ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಗ್ಯಾರಂಟಿಗಳೂ ಒಂದು ಕಾರಣ ಅದಕ್ಕಿಂತ ಹೆಚ್ಚಾಗಿ ಕಷ್ಟಪಟ್ಟು ದುಡಿಯುವ ನಮ್ಮ ಕನ್ನಡಿಗರ ಗುಣವೂ ಕೂಡ ಮತ್ತೊಂದು ಕಾರಣ ಇವತ್ತು ದೇಶಕ್ಕೆ ಏನಾದ್ರೂ ದೇಶದಲ್ಲಿ ಬೆಳವಣಿಗೆ ಆಗ್ತಾ ಇದೆ ಅಂದ್ರೆ ಅಭಿವೃದ್ಧಿ ಆಗ್ತಾ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಬಹಳ ದೊಡ್ಡ ಪಾಲು ನಾವು ಕನ್ನಡಿಗರು ಕೊಡ್ತಾ ಇದ್ದೇವೆ ದೇಶದಲ್ಲಿ ಎರಡನೇ ಅತಿ ಹೆಚ್ಚು ತೆರಿಗೆ ಕಟ್ಟುವ ರಾಜ್ಯ ಕರ್ನಾಟಕ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ ನಮ್ಮ ದುಡಿಮೆ ಇವತ್ತು ದೇಶದ ಪ್ರಗತಿಗೆ ಸಹಾಯ ಆಗ್ತಾ ಇದೆ ನಮ್ಮ ಕನ್ನಡಿಗರ ಕೊಡುಗೆ ಇವತ್ತು ದೇಶವನ್ನ ಮೇಲಕ್ಕೆ ಎತ್ತುತ್ತಾ ಇದೆ ಕನ್ನಡಿಗರ ಕೊಡುಗೆ ಬೇರೆ ರಾಜ್ಯಗಳಿಗೆ ಹೋಗಿ ಅಲ್ಲಿ ಆರ್ಥಿಕ ಪ್ರಗತಿಗೆ ಕಾರಣ ಆಗ್ತಾ ಇದೆ ಆದರೆ ನಾವು ದೇಶಕ್ಕೆ ಕೊಡುಗೆ ಕೊಡ್ಲಿಕ್ಕೆ ಬಹಳ ಸಂತೋಷ ಇದೆ ನಮ್ಗೆ ಕನ್ನಡಿಗರಿಗೆ ಬಹಳ ಹೆಮ್ಮೆ ಇದೆ ನಾವು ಇನ್ನೂ ಕೊಡ್ತೇವೆ ಆಕಿನಲ್ಲಿ ಇನ್ನಷ್ಟು ಪ್ರಯತ್ನವನ್ನ ನಾವು ಮಾಡ್ತೇವೆ ನಮ್ಮ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಹೇಳಿ ಜಿಲ್ಲಾಡಳಿತದವರು ಇಂದು ಈ ಸ್ವತಂತ್ರೋತ್ಸವ ಕಾರ್ಯಕ್ರಮವನ್ನ ಮಳೆ ನಡುವೆಯೂ ಸಹ ಬಹಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ ಈ ವರ್ಷ ರಾಜ್ಯಾದ್ಯಂತ ಸಾಧಾರಣವಾಗಿ ಒಳ್ಳೆ ಮಳೆ ಆಗಿರೋದು ಕೂಡ ನಮ್ಮ ರೈತರಿಗೆ ಬಹಳ ಸಂತೋಷದ ವಿಷಯ ರೈತರು ಬದುಕು ಚೆನ್ನಾಗಿರೋದು ಒಂದು ಕಡೆ ಆದರೆ ಮತ್ತೊಂದು ಕಡೆ ಒಳ್ಳೆ ಮಳೆ ಆದರೆ ನಮ್ಮ ಇಡೀ ಕನ್ನಡಿಗರ ಮುಖದಲ್ಲಿ ಒಂದು ಮಂದ ಹಾಸ ಮೂಡುತ್ತೆ ಆ ರೀತಿಯಾಗಿ ಇವತ್ತು ರಾಜ್ಯಾದ್ಯಂತ ಉತ್ತಮವಾದಂತ ಮಳೆ ಆಗಿರ್ತಕ್ಕಂಥದ್ದು ಓದುವರ್ಷನು ಉತ್ತಮ ಮಳೆ ಆಗಿದೆ ಮುಂದುವರೆದು ಈ ವರ್ಷನೂ ಉತ್ತಮ ಮಳೆ ಆಗಿದೆ ಅಂದ್ರೆ ನಮ್ಮ ಜನ ಎಲ್ಲೋ ಒಂದು ಕಡೆ ನೆಮ್ಮದಿಯಿಂದ ಬದುಕಬಹುದು ಅನ್ನುವಂತಹ ಸಂತೋಷದ ಈ ಸಂದರ್ಭದಲ್ಲಿ ಅದೇ ಮಳೆ ಇವತ್ತು ಈ ಕಾರ್ಯಕ್ರಮದಲ್ಲೂ ಕೂಡ ನಿರಂತರವಾಗಿ ಈಗಲೂ ಮಳೆ ಬರ್ತಾ ಇರೋದ್ರಿಂದ ಅನೇಕ ಕವಾಯತು ಮಾಡತಕ್ಕಂತ ತಂಡಗಳು ಮಳೆಯಲ್ಲಿ ಪಾಪ ಅವರು ನಿಂತಿದ್ದಾರೆ ಅವರ ಪರಿಸ್ಥಿತಿಗೂ ನಾವು ಗೌರವ ಕೊಡಬೇಕು ಆ ಕಾರಣದಿಂದ ಇನ್ನು ಹೆಚ್ಚು ನನ್ನ ಮಾತುಗಳನ್ನ ಬಳಸದೆ ಜಿಲ್ಲಾಡಳಿತಕ್ಕೆ ಈ ಅಚ್ಚುಕಟ್ಟಾಗಿ ಮಳೆಯ ನಡುವೆಯೂ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಕ್ಕೆ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಿ ಹಾಸನ ಜಿಲ್ಲೆಯ ಮಹಾಜನತೆಗೆ ಮತ್ತೊಮ್ಮೆ ಕರ್ನಾಟಕ ಸರ್ಕಾರದ ಪರವಾಗಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ಮತ್ತೊಮ್ಮೆ ತಿಳಿಸಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಕೊಡುತ್ತೇನೆ ಧನ್ಯವಾದಗಳು